ಮುಂಡರಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯ ಕೊರತೆ ಈಗ ಕಂಡು ಬರ್ತಾ ಇದೆ. ಅಲ್ಲಿನ ಗ್ರಾಮಸ್ಥರು ಇದರಿಂದ ಬೇಸತ್ತು ಹೋಗಿದ್ದಾರೆ. ಯಾವ ಅಧಿಕಾರಿಗಳು ಕೂಡ ಕಣ್ತೆರೆದು ನೋಡ್ತಾ ಇಲ್ಲ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಮುಂಡರಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ, ಸಿಬ್ಬಂದಿ ಕೊರತೆಯಿಂದ ರೋಗಿಗಳ ಪರದಾಟ. ಗದಗ ಜಿಲ್ಲೆಯ ಮುಂಡರಗಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ. ಮೂವತ್ತರಿಂದ ಮೂವತ್ತೈದು ಜನ ರೋಗಿಗಳು ಅಲ್ಲಿ ಇದ್ರೂ ಕೂಡ ಸಿಬ್ಬಂದಿಗಳು ಮಾತ್ರ ಚಿಕಿತ್ಸೆಗೆ ಮುಂದಾಗ್ತಾ ಇಲ್ಲ. ಅಲ್ಲಿ ಸಿಬ್ಬಂದಿಗಳು ಇಲ್ಲ. ವಾರ್ಡ್ನಲ್ಲಿ ಯಾವ ಸಿಬ್ಬಂದಿ ಇಲ್ಲದೆ ಕುರ್ಚಿಗಳು ಖಾಲಿ ಖಾಲಿಯಾಗಿವೆ. ಸಿಬ್ಬಂದಿ ಕೊರತೆಯಿಂದ ರೋಗಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಅಲ್ಲಿನ ರೋಗಿಗಳು ಈಗ ಪೇಚಾಡ್ತಾ ಇದ್ದಾರೆ, ಆರೋಪವನ್ನ ಮಾಡ್ತಾ ಇರುವಂತಹದ್ದು. ಮುಂಡ್ರಗಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಕೊರತೆ ಕಂಡು ಬಂದಿದ್ದು, ಸಿಬ್ಬಂದಿ ಕೊರತೆಯಿಂದ ರೋಗಿಗಳು ಪರದಾಡುವಂತಹ ಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಗದಗ ಜಿಲ್ಲೆಯ ಮುಂಡರಗಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ ಹೆಚ್ಚಾಗಿದೆ. ಮೂವತ್ತರಿಂದ ಮೂವತ್ತೈದು ಜನ ರೋಗಿಗಳು ಅಲ್ಲಿದ್ರೂ ಕೂಡ ಅಲ್ಲಿ ಚಿಕಿತ್ಸೆ ಕೊಡಲು ಯಾರು ಡಾಕ್ಟರ್ಸ್ ಇಲ್ಲ, ನರ್ಸ್ ಕೂಡ ಇಲ್ಲ. ವಾರ್ಡ್ನಲ್ಲಿ ಯಾವ ಸಿಬ್ಬಂದಿಗಳು ಇಲ್ಲದೆ ಕುರ್ಚಿಗಳು ಖಾಲಿ ಖಾಲಿಯಾಗಿ ಬಿಕೋ ಅಂತ ಇದ್ದಾವೆ. ಸಿಬ್ಬಂದಿಗಳ ಕೊರತೆಯಿಂದ ರೋಗಿಗಳಂತೂ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಮುಂಡರಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಕೊರತೆ ಕಂಡು ಬಂದಿದ್ದು, ಗದಗ ಜಿಲ್ಲೆಯ ಮುಂಡರಗಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸಿಬ್ಬಂದಿ ಕೊರತೆಯಿಂದ ರೋಗಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿ ಮೂವತ್ತರಿಂದ ಮೂವತ್ತೈದು ಜನ ರೋಗಿಗಳು ಚಿಕಿತ್ಸೆಗೆ ಮುಂದಾಗಿದ್ದಾರೆ. ಆದ್ರೆ ಅಲ್ಲಿ ಯಾವ ಸಿಬ್ಬಂದಿಗಳು ಇಲ್ಲ. ಆ ಆಸ್ಪತ್ರೆ ನೋಡೋಕೆ ಮಾತ್ರ ಸರ್ಕಾರಿ ಆಸ್ಪತ್ರೆ, ಆದ್ರೆ ಅಲ್ಲಿ ನೇಮಕ ಆಗಿರುವಂತಹ ಅಧಿಕಾರಿಗಳು ಅಥವಾ ನೇಮಕ ಮಾಡಿರುವಂತಹ ಒಂದು ಡಾಕ್ಟರ್ಸ್ಗಳು ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಈ ಒಂದು ಬಗ್ಗೆ ಅಲ್ಲಿನ ಅಧಿಕಾರಿಗಳು ಕೂಡ ತಲೆಯನ್ನ ಕೆಡಿಸಿಕೊಂಡಿಲ್ಲ. ಆದ್ರೆ ಮೂವತ್ತರಿಂದ ಮೂವತ್ತೈದು ಜನ ರೋಗಿಗಳು ತಮಗೆ ಹುಷಾರಿಲ್ಲ ಎಂಬ ಕಾರಣದಿಂದ ಅಲ್ಲಿಗೆ ಆ ಆಸ್ಪತ್ರೆಗೆ ಹೋಗಿದ್ದಾರೆ. ಆದ್ರೆ ಅವರಿಗೆ ಚಿಕಿತ್ಸೆ ದೊರಕದೆ ಅವರು ಕೂಡ ಈಗ ಪರದಾಡುವಂತಹ ಪೇಚಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ವಾರ್ಡ್ನಲ್ಲಿ ಯಾರೂ ಇಲ್ಲದೆ ಆ ಸಂಪೂರ್ಣ ವಾರ್ಡ್ ಬಿಕೋ ಅಂತ ಇದೆ. ವಾರ್ಡ್ನಲ್ಲಿರುವಂತಹ ಏನು ರೋಗಿಗಳಿದ್ದಾರೆ ಅವರಷ್ಟೇ ಅವರ ಪಾಡಿಗೆ ಇದ್ದಾರೆ. ಆದ್ರೆ ಅಲ್ಲಿ ಯಾರು ಕೂಡ ಸಿಬ್ಬಂದಿಗಳಿಲ್ಲ ಅಂತ ರೋಗಿಗಳು ಕೂಡ ಈಗ ಪರದಾಡುವಂತಹ ಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂತದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ದ್ಯಾಮಣ್ಣ ಅವರು ನಮ್ಮ ಫೋನ್ ಸಂಪರ್ಕದಲ್ಲಿದ್ದಾರೆ. ದ್ಯಾಮಣ್ಣ ಅವರೇ, ಈ ಒಂದು ಏನು ಆಸ್ಪತ್ರೆ ಇದೆ ಮುಂಡರಗಿ ಜಿಲ್ಲೆಯಲ್ಲಿ, ಆ ಆಸ್ಪತ್ರೆಯಲ್ಲಿ ಕಳೆದ ಎಷ್ಟು ವರ್ಷಗಳಿಂದ ಅಥವಾ ದಿನಗಳಿಂದ ಇದೇ ರೀತಿ ಸಮಸ್ಯೆ ಕಂಡು ಬರ್ತಾ ಇದೆ. ಯಾರು ಅಧಿಕಾರಿಗಳು ಈ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಿಲ್ವಾ?
ಎಸ್ ಎಸ್ ಹಿರಕ್ಷ, ನಿನ್ನೆ ತಾ ನಿನ್ನೆ ರಾತ್ರಿ ಸುಮಾರು ಹನ್ನೆರಡು ಗಂಟೆ ವೇಳೆ ಆ ಮುಂಡ್ರಿಯ ತಾಲೂಕು ಆಸ್ಪತ್ರೆಯಲ್ಲಿ ಇಬ್ಬರು ಅಂದ್ರೆ ಇಬ್ಬರು ಸಿಬ್ಬಂದಿ ಇರ್ತಾರೆ. ಆದ್ರೆ ಆ ಇಬ್ಬರು ಸಿಬ್ಬಂದಿ ಹೆರಿಗೆ ಆ ವಾರ್ಡ್ನಲ್ಲಿ ಇರ್ತಾರೆ. ಹೀಗಾಗಿ ಎಮರ್ಜೆನ್ಸಿ ಆಯ್ತು, ಕೆಲವೊಂದು ವಾರ್ಡ್ನಲ್ಲಿ ಯಾವೊಬ್ಬ ಸಿಬ್ಬಂದಿ ಇಲ್ಲ. ಹೀಗಾಗಿ ತುರ್ತು ಪರಿಸ್ಥಿತಿ ಇರುವ ತುರ್ತು ಪರಿಸ್ಥಿತಿ ಇರುವ ರೋಗಿಗಳು ಬಂದ್ರೆ ಅಲ್ಲಿ ಚಿಕಿತ್ಸೆ ನೀಡಲು ಒಬ್ಬ ಸಿಬ್ಬಂದಿ ಇಲ್ಲ. ಹೀಗಾಗಿ ಸುಮಾರು ರೋಗಿಗಳು ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆ ಹೇಳ್ಬೇಕಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ರೋಗಿಗಳು ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು ಶ್ರೀರಕ್ಷಾ.
ಅಲ್ಲಿ ಈ ಬಗ್ಗೆ ಅಧಿಕಾರಿಗಳು ಏನು ಹೆಚ್ಚಿನ ಒಂದು ತನಿಖೆಗೆ ಮುಂದಾಗಿಲ್ಲ. ಈ ರೀತಿಯಾಗಿ ಎಷ್ಟು ವರ್ಷದಿಂದ ನಡೀತಿದ್ಯಾ ಅಥವಾ ಕೆಲವು ದಿನಗಳಿಂದ ನಡೀತಿದ್ಯಾ?
ಎಸ್, ನಮ್ಮ ಜನಶ್ರೀ ಸುದ್ದಿವಾಹಿನಿಗೆ ಮಾಹಿತಿ ತಿಳಿದ ಮೇಲೆ ನಿನ್ನೆ ತಡರಾತ್ರಿ ಅಂದ್ರೆ ನಿನ್ನೆ ಸುಮಾರು ಹನ್ನೆರಡು ಗಂಟೆಗೆ ಜನಶ್ರೀ ಸುದ್ದಿವಾಹಿನಿ ಆ ಸ್ಥಳಕ್ಕೆ ಅಂದ್ರೆ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಈ ಪರಿಸ್ಥಿತಿ ನಿಜ ಎಂದು ಪ್ರತ್ಯಕ್ಷ ವರದಿ ತಿಳಿದು ಬಂದು ಹೇಳಂತ ಶ್ರೀರಕ್ಷಾ.
ಅಂದ್ರೆ ಈ ಒಂದು ಆಸ್ಪತ್ರೆಯಲ್ಲಿ ಎಷ್ಟು ವರ್ಷಗಳಿಂದ ಈ ತರ ನಡೀತಾ ಇದೆ ಅಥವಾ ಈಗೀಗ ಈ ರೀತಿಯಾಗಿ ನಡೀತಾ ಇರುವಂತದ್ದ?
ಅಂದ್ರೆ ಇತ್ತೀಚೆಗೆ ಆಗ್ತಿರ್ಬೋದು ಅಂತ ಹೇಳ್ಬೋದು. ಇತ್ತೀಚೆಗೆ ಈ ತರ ಮಾಡ್ತಿದ್ದಾರೆ ಅಂದ್ರೆ ಸುಮಾರು ಆಸ್ಪತ್ರೆಯಲ್ಲಿ ರಾತ್ರಿ ವೇಳೆ ಮೂರಿಂದ ನಾಲ್ಕು ಜನ ಇರ್ಬೇಕು. ಆದ್ರೆ ಇವರು ಇಬ್ಬರು ಸಿಬ್ಬಂದಿ ಇಟ್ಟು ಹೀಗಾಗಿ ಇಬ್ಬರು ಸಿಬ್ಬಂದಿಗಳು ಸುಮಾರು ಮೂವತ್ತರಿಂದ ನಲವತ್ತು ಜನ ರೋಗಿಗಳನ್ನು ಹೇಗೆ ನೋಡಿಕೊಳ್ಳಲು ಸಾಧ್ಯ? ಹೀಗಾಗಿ ಕೆಲ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಗಮನ ಹರಿಸಿ ಆದಷ್ಟು ಬೇಗ ಆ ಸಾರ್ವಜನಿಕರು ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸುತ್ತಾರೆ ಅಂತ ಹೇಳ್ಬೋದು ಶ್ರೀರಕ್ಷಾ.
ಓಕೆ, thank you Dyamanna ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಅಲ್ಲಿ ಮುಂಡ್ರುಗಿಯ ಗದಗ ಜಿಲ್ಲೆಯ ಮುಂಡ್ರುಗಿಯ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ ಕಂಡು ಬಂದಿದ್ದು, ಮೂವತ್ತರಿಂದ ಮೂವತ್ತೈದು ಜನ ರೋಗಿಗಳಿದ್ರು ಕೂಡ ಅಲ್ಲಿ ಯಾರು ಸಿಬ್ಬಂದಿ ಇಲ್ಲ, ಬರೀ ಇಬ್ಬರೇ ಸಿಬ್ಬಂದಿಗಳಿದ್ದಾರೆ. ನೈಟ್ ಹೊತ್ತಿನಲ್ಲಿ ನಾಲ್ಕರಿಂದ ಐದು ಜನ ಅಲ್ಲಿ ಇರಬೇಕಿತ್ತು, ಆದ್ರೆ ಇಲ್ಲ. ಈ ಬಗ್ಗೆ ಈಗ ಜನಶ್ರೀ ವಾಹಿನಿ ಸುದ್ದಿ ಬಿತ್ತರಿಸಿದೆ. ಈಗ ಅವ್ರು ಎಚ್ಚೆತ್ತುಕೊಳ್ತಾರೆ ಅಂತ ಈಗ ವರದಿ ಸಿಕ್ಕಿರುವಂತದ್ದು.